ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಅಧಿಕಾರ ಪಾಠದ ಒಂದು ಕೃತಿಕಾರ ಪರಿಚಯ ಹಾಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಧಿಕಾರ ಕೃತಿಕಾರರ ಪರಿಚಯ. ಹೆಸರು ಗಿರೀಶ್ ಕಾರ್ನಾಡ್, ಜನನ ಹತ್ತೊಂಬತ್ತು ನೂರ ಮೂವತ್ತೆಂಟು ಮೇ ಹತ್ತೊಂಬತ್ತು, ಸ್ಥಳ ಮಹಾರಾಷ್ಟ್ರದ ಮಾತೇರ. ನಾಟಕಗಳು ಯಯಾತಿ, ತುಘಲಕ್, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ. ಇವರ ಒಂದು ಆತ್ಮಕಥನ ಅಡಾಡತ. ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ. ಹಾಗೆ ತಲೆದಂಡ ನಾಟಕವನ್ನು ಈ ಒಂದು ಇದರಿಂದ ಆಯ್ದುಕೊಳ್ಳಲಾಗಿದೆ, ಈ ಒಂದು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ ನೋಡೋದಾದರೆ ಅರಕಳಿ ಅಂತಂದರೆ ಕೊರತೆ, ನಮ್ಮ ಮನೆಯಲ್ಲಿ ಹಣದ ಅರಕಳಿದೆ ಅಂದರೆ ನಾವು ಪದಗಳನ್ನು ನಾವು ಸ್ವಂತ ವಾಕ್ಯ ಮಾಡಿದಾಗ ಅರಕಳಿ ಅಂತಂದರೆ ಕೊರತೆ ಅಂತ ಅರ್ಥ. ನಮ್ಮ ಮನೆಯಲ್ಲಿ ಹಣದ ಅರಕಳಿ ಇದೆ ಅಂತಂತೇಳಿ ನಾವೊಂದು ಸಾಮಾನ್ಯವಾಗಿ ಒಂದು ವಾಕ್ಯನ ಮಾಡ್ಬೋದು. ವರ್ಧಿಸುವಂತಂದರೆ ಹೆಚ್ಚಾಗುವಂಥ ಅರ್ಥ, ಸುತ್ತಲೂ ಪರಿಸರ ವರ್ಧಿಸಬೇಕು. ಹೊಳ್ಳಿ ಅಂತಂದರೆ ಮರಳಿ ಅಂತ ಅರ್ಥ. ನನ್ನ ನನಗೆ ನನ್ನ ಪೆನ್ನು ಹೊರಳಿ ಹೊರಳಿ ಅಥವಾ ಹೊಳ್ಳಿ ಕೊಡು ಅಂತಂತೇಳಿ ಅರ್ಥವನ್ನು ಹೊಳ್ಳಿ ಹೊರಳಿ ಸಿಕ್ಕಿತು ಅಥವಾ ಹೊಳ್ಳಿ ಸಿಕ್ಕಿತು. ವೃಷಭ ಅಂತಂದರೆ ಎತ್ತು, ನಾವು ವೃಷಭನನ್ನು ಪೂಜಿಸುತ್ತೇವೆ. ಓಲಗ ಅಂತಂದರೆ ಆಸ್ಥಾನ, ರಾಜನ ಓಲಗದಲ್ಲಿ ಹಲವಾರು ಜನರಿರುವರು. ಸಂಭಾಳಿಸು ಅಂತಂದರೆ ಸುಧಾರಿಸು, ಮುಖ್ಯಮಂತ್ರಿಯವರು ರಾಜ್ಯವನ್ನು ಸರಿಯಾಗಿ ಸಂಭಾಳಿಸಬೇಕು. ಹಾಗೆ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಗುಡೆವ ಮುದುಕಿಯು ನಾಚಿಕೊಂಡಿದ್ದೇಕೆ? ಬಸವಣ್ಣನವರು ನಿನ್ನ ಧ್ವನಿ ಬಹಳ ಚೆನ್ನಾಗಿದೆಯಂತೆ, ನೀನು ಮಾದಾರ ಚೆನ್ನಮ್ಮನ ಗೀತೆ ಚೆನ್ನಾಗಿ ಹಾಡ್ತೀಯಂತ ಎಂದಾಗ ಗುಡೆವ ನಾಚಿಕೊಂಡಳು. ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುವುದೆಂದು ಬಸವಣ್ಣನವರು ಹೇಳಿದರು? ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗೋ ಅಷ್ಟು ಕಲ್ಲುಗಳನ್ನು ಸೇರಿಸಿದರೂ ಮಹಾರಾಜರ ಶಾಸನಗಳಿಗೆ ಸಾಕಾಗುವುದಿಲ್ಲ ಎಂದು ಬಸವಣ್ಣನವರು ಹೇಳಿದರು. ಮಂಚಣಕ ಕ್ರಮಿತ ಯಾವ ಮಾತಿಗೆ ಬಸವಣ್ಣನವರು ಕನಲಿದರು? ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧಿಸಲಿಕ್ಕೆ ಶಾಸನಗಳು ಬಿರುದಾವಳಿಗಳಿಗಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು ಎಂದು ಮಂಚಣಕ ಕ್ರಮಿತ ಹೇಳಿದಾಗ ಬಸವಣ್ಣನವರು ಕನಲಿದರು. ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಬೇರೆ ಯಾರೋ ಅರಸ ಆಗಿದ್ದರೆ ನಿನಗೆ ನನ್ನಷ್ಟು ಸಡಲು ಬೀಳ್ತಿದ್ನೇನೋ ಎಂದು ಬಿಜ್ಜಳನು ನೇರವಾದ ಉತ್ತರ ಬಯಸಿ ಬಸವಣ್ಣನವರಿಗೆ ಕೇಳಿದ.
ಮಂಚಣ ಕ್ರ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯ ಏನು? ಮಂಚಣ ಮಂಚಣ ಕ್ರಮಿತರ ಪ್ರಕಾರ ಪ್ರಜೆಗಳು ಮಹಾರಾಜರ ಕೀರ್ತಿಗೋಸ್ಕರ ಅಥವಾ ಗೋಳನ್ನು ಸಹಿಸಿಕೊಳ್ಳಬೇಕು ಅಥವಾ ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯವಾಗಿರ್ತದೆ. ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದರು? ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿ ಮೇಲೆ ಹಾಕೋದು ನಮ್ಮ ಅಧಿಕಾರಿಗಳ ಕರ್ತವ್ಯ ಎಂದು ಬಸವಣ್ಣನವರು ಹೇಳಿದರು. ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವನೆಂದು ಬಸವಣ್ಣನವರು ಹೇಳಿದರು? ಬಿಜ್ಜಳನು ಕೀಲಿಕೈ ತೆಗೆದುಕೊಳ್ಳುವುದಿಲ್ಲವೆಂದರೆ ಅರಮನೆಯೊಳಗಿನ ಶಿವಾಲಯ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೀನಿ ಎಂದು ಬಸವಣ್ಣನವರು ಹೇಳಿದರು. ಇನ್ನು ಎರಡು ಮೂರು ವಾಕ್ಯದ ಪ್ರಶ್ನೆಗಳನ್ನು ನೋಡೋದಾದರೆ, ಬಿಜ್ಜಳನ ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಬಿಜ್ಜಳ ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಬಿಜ್ಜಳನು ಹೊಸ ಹೊಸ ಶಿಲಾಶಾಸನ ಬರೆಸುವ ಸಲುವಾಗಿ ಮಂಚನಕ ಕ್ರಮಿತರಿಂದ ಹೊಸ ಬಿರುದಾವಳಿಗಳನ್ನು ಬರೆಸಿದನು. ಬಿಜ್ಜಳನ ಕುರಿತು ವಂದಿಮಾಗದರು ಏನೆಂದು ಪ ಪರಾಕು ಮಾಡಿದರು? ಬಿಜ್ಜಳನ ಕುರಿತು ವಂದಿಮಾಗದರು ಮಹಾರಾಜಾಧಿರಾಜ ಕಾಳಂಜರ ಪುರಾಧೀಶ್ವರ ಸುವರ್ಣ ವೃಷಭ ಧ್ವಜ ಡಮರು ಸೂರ್ಯ ನಿರ್ದೋಷಣ ಕಲಚುರ್ಯ ವಂಶ ಮಲಭಾಸ್ಕರ ತ್ರಯಂಬಕಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋಪ್ರಾ ಬೋಪ್ರಾಕ್ ಅಂತ ಅವರು ಪರಾಕನ್ನು ಮಾಡ್ತಾರೆ. ಹದಿನೈದು ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದ್ದರು? ಹದಿನೈದು ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ರಾಜ್ಯಭಾರ ಅಂದರ ಕಾಯಕ, ಅದಕ್ಕೆ ವಂಶ ಇದ್ದರ ಸಾಲದು, ಯೋಗ್ಯತೆ ಇರಬೇಕು ಎಂಬುದಾಗಿ ಹೇಳಿದ್ದರು. ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಶಾಸನಗಳ ಬಗೆಗೆ ಬಸವಣ್ಣನವರಿಗೆ ನಂಬಿಕೆ ಇರಲಿಲ್ಲ. ಕೊರೆದಿಟ್ಟ ಅಕ್ಷರಗಳನ್ನು ಓದಲಿಕ್ಕ ಕಣ್ಣು ಬೇಕು, ಹಾಡಲಿಕ್ಕ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನಾಗಬೇಕು? ಹೊರಡುವ ಅರ್ಥವನ್ನು ಈ ಮನುಷ್ಯ ದೇಹ ಹೊರಡಿಸುವುದು, ಅದಕ್ಕೆ ನಾವು ಮೊದಲು ಮನುಷ್ಯರ ಕಾಳಜಿ ಮಾಡಬೇಕು ಎಂದು ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರು ಅಭಿಪ್ರಾಯ ಪಟ್ಟಿದ್ದಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದ ಕೇಳಿದರೆ ಮೊದಲನೇ ಪ್ರಶ್ನೆ, ನಿನ್ನ ಮಾತು ಯಾರು ತೆಗೆದು ಹಾಕ್ತಾರಪ್ಪ ಬಸವಣ್ಣ? ಆಯ್ಕೆ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬಸವಣ್ಣ ಗುಡ್ಡೆಮ್ಮನ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಮೂಡಿಬಂದಿದೆ. ಸ್ವಾರಸ್ಯ, ಮುದುಕಿಯ ಮಾತಿನಲ್ಲಿ ಬಸವಣ್ಣನ ಮೇಲಿರುವ ಗೌರವ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿರುವಂಥದ್ದು. ಆಮೇಲೆ ನಿನ್ನ ನಿನಗನಿಸಿದ್ದರ ಹೇಳು ಆತ.
ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಸವಣ್ಣನವರು ಮುದುಕಿಯನ್ನು ಹಾಡು ಕೇಳಲು ಅಥವಾ ಕೇಳಲು ಮನೆಗೆ ಕರೆದಾಗ ಮುದುಕಿ ಒಲ್ಲೆಪ್ಪ ಎಂದು ಹೇಳಿದಾಗ ಬಸವಣ್ಣ ಪ್ರತ್ಯುತ್ತರ ನೀಡಿದ ಬಗೆಯನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಬಸವಣ್ಣನವರು ಮುದುಕಿಯ ಭಾವನೆಗೆ ಗೌರವ ನೀಡಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮೂರನೇದು, ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ ಬಂದಿತು? ಆಯ್ಕೆ: ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಸವಣ್ಣನವರು ಮತ್ತು ಬಿಜ್ಜಳ ಮಹಾರಾಜರ ನಡುವೆ ಸಂಭಾಷಣೆ ನಡೆಯುತ್ತಿದ್ದಾಗ ನಡೆಯುತ್ತಿರುವಾಗ ಬಸವಣ್ಣ ಶಾಸನಗಳಲ್ಲಿ ಸಂಸ್ಕೃತ ಹೆಚ್ಚಾತೋ ಏನೋ ಅಂದಾಗ ಮಂಚಣಕ ಕ್ರಮಿತರು ಈ ಮೇಲಿನಂತೆ ಹೇಳಿದರು. ಸ್ವಾರಸ್ಯ: ಮಂಚಣಕ ಕ್ರಮಿತನಿಗೆ ಸಂಸ್ಕೃತ ಭಾಷೆಯ ಮೇಲಿನ ಅಭಿಮಾನ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ನಾಟಕ ಆರಿಸಿಕೊಳ್ಳಲಾಗಿದೆ. ಬಸವಣ್ಣನವರು ತಮ್ಮ ಅಥವಾ ತನ್ನ ಕರ್ತವ್ಯದ ಬಗ್ಗೆ ಬಿಜ್ಜಳ ದೇವನ ಬಳಿ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಬಸವಣ್ಣನ ರಾಜನ ಗುಲಾಮನಲ್ಲ ಎಂದು ಬಸವಣ್ಣನವರು ಹೇಳಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಹೊಸ ಪದ್ಧತಿ ಇದ್ದಿದ್ದು ಮಾಸ್ವಾಮಿ ನಾನಿನ್ನೂ ಕಲಿತಿಲ್ಲ. ಇದು ಸಹ ಸಂದರ್ಭ ಈ ಥರ ಇದೆ. ನಾನು ವಿಡಿಯೋನ ಪಾಸ್ ಮಾಡಿಕೊಂಡು ಸ್ವಲ್ಪ ಓದ್ಕೊಂಡು ಬರೀರಿ. ಹಾಗೆ ರಾಯಭಾರ ಅಂದರ ಕಾಯಕ, ಅದಕ್ಕೆ ವಂಶ ಇದ್ದರ ಸಾಲದು, ಇದು ಸಹ ಈ ಥರ ಇದೆ. ಓಕೆ, ನೆಕ್ಸ್ಟ್ ಬಿಟ್ಟ ಬಿಟ್ಟ ಸ್ಥಳ ನೋಡಿ. ಒಂದೇದು, ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಮಂಚಣಕ ಕ್ರಮಿತ. ಗುಡೇವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಮಾದಾರ ಚೆನ್ನಯ್ಯನ ಗೀತೆ. ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಮಂಚಣಕ ಕ್ರಮಿತ. ಬಿಜ್ಜಳನ ಪತ್ನಿಯ ಹೆಸರು ರಂಭಾವತಿ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ತಾವು ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಅಧಿಕಾರ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದರೆ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದಗಳು.